ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಅಲ್ಲಿ ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುವ ಆಭರಣಗಳಿದಾವೆ ಇವತ್ತಿನ ವಿಡಿಯೋದಲ್ಲಿ. ಇದು 92.5 ಎರಡೆಳೆ ಗುಂಡಿನ ಹಾರ ನೋಡಿ. ತುಂಬ ಸಣ್ಣದಾಗಿರುವಂಥ ಗುಂಡಿನ ಹಾರ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಇದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ಶಾಪ್ ಅವ್ರದ್ದು, ಅದಕ್ಕೆ ಕಳಿಸಿಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ತೊಗೋಬೋದು. ನೀವು ಡೈರೆಕ್ಟಾಗಿ ಹೋಗಬೇಕಂದ್ರೆ ಇವ್ರ ಶಾಪ್ ಇರೋದು ಮಲ್ಲೇಶ್ವರಂ 11ನೇ ಕ್ರಾಸು, ಸಿಲ್ವರ್ ಫ್ಯಾಷನ್, ಬೆಂಗಳೂರು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಫೋನ್ ಮಾಡಿಬಿಟ್ಟು ಕೇಳಿಬಿಟ್ಟು ನೀವು ಶಾಪ್ಗೆ ಹೋಗಿ. ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳಿ, ಹೇಗೆ ಯೂಸ್ ಮಾಡ್ಕೋಬೇಕು, ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಅಂತ ಎಲ್ಲ ತಿಳ್ಕೊಂಡ್ಬಿಟ್ಟು ನೀವು ಆನ್ಲೈನಲ್ಲಿ ಆರ್ಡ್ರ್ ಕೂಡ ಮಾಡಿ. ಇದು ಬೆಳ್ಳಿಯ ಎರಡೆಳೆ ತುಳಸಿ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಈ ತುಳಸಿ ಹಾರದ ಮಧ್ಯದಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಆ ಗ್ರೀನ್ ಕಲರ್ ಮುತ್ತುಗಳ ಮಧ್ಯೆ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಇಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ. ಪದಕದಲ್ಲೂ ಕೂಡ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಗ್ರೀನ್ ಕಲರ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆ ಪದಕ ಬೇಡ ಅಂತಂದರೆ ತೆಗೆದ್ಬಿಟ್ಟು ನೀವು ತಾಳಿ ಕೂಡ ಹಾಕ್ಕೋಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಗ್ರೀನ್ ಕಲರ್ ಏನು ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ನೀವು ಇದರಲ್ಲಿ ಹವಳ ಕೂಡ ಹಾಕಿಸ್ಕೊಂಡು ಈ ತುಳಸಿ ಹಾರನ ನೀವು ತಗೋಬೋದು. ಇವು ಬೆಳ್ಳಿಯ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ. ಮುತ್ತಿನ ಜುಮ್ಕ ಮತ್ತು ಅದ್ರ ಜೊತೆ ಮಾಟಿಲ್ ಕೂಡ ಕೊಟ್ಟಿದ್ದಾರೆ. ಮಾಟಿಲ್ ಬಂದ್ಬಿಟ್ಟು 2 ಸ್ಟೆಪ್ಪಲ್ಲಿದೆ, ಅದರ ಮಧ್ಯದಲ್ಲಿ ಮುತ್ತುಗಳನ್ನು ಹಾಕ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡು, ಹೆಂಗೆ ಬಳಕ್ತಾ ಇದೆ ನೋಡ್ಬೋದು. ಚಿನ್ನಕ್ಕೂ ಬೆಳ್ಳಿಗೂ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ, ಆ ಥರ ಬಳಕ್ತಾ ಇದೆ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಫೋಟೋ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, 7349546675ಗೆ ನೀವು ಕಳಿಸ್ಬಿಟ್ಟು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಬೆಳ್ಳಿಯ ಮೂರೆಳೆ ಮುತ್ತಿನ ಹಾರ ನೋಡಿ, ಮುತ್ತಿನಂತೆ ಮುದ್ದಾಗಿದೆ ಈ ಲಾಂಗ್ ನೆಕ್ಲೆಸು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮಧ್ಯದಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಪದಕಗಳನ್ನು ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಬಳಸಿರುವಂಥ ಎಲ್ಲ ಸ್ಟೋನ್ಗಳು ಚಿನ್ನಕ್ಕೆ ಯಾವ ಥರ ಯೂಸ್ ಮಾಡ್ತಾರೆ ನೋಡಿ, ಕುಂದನ್ ಸ್ಟೋನು ಅದನ್ನೇ ಇಲ್ಲಿ ಹಾಕಿರೋದ್ರಿಂದ ಇದು ಚಿನ್ನಕ್ಕೂ ಮತ್ತು ಬೆಳ್ಳಿಗೆ ಯಾವ ವ್ಯತ್ಯಾಸನೂ ಕೂಡ ಕಾಣೋದಿಲ್ಲ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, 9035104440ಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡ್ರ್ ಕೂಡ ಆನ್ಲೈನಲ್ಲಿ ಮಾಡ್ಬೋದು. ಇದು ಬೆಳ್ಳಿಯ ಎರಡೆಳೆ ಮಾಂಗಲ್ಯ ಚೈನ್ ನೋಡಿ. ಇದು ಡಿಸೈನ್ ಬಂದ್ಬಿಟ್ಟು ಮುಡಿ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಡುವಂಥ ಒಂದು ಚೈನ್ ಡಿಸೈನ್ ಇದು.
1 ಇಂಚಿನಷ್ಟು ಮುಡಿ ಚೈನ್ ಕೊಟ್ಟಿದ್ದಾರೆ. ನಂತರ ಎರಡು ಕರ್ಮನೆ ಕೊಟ್ಟು, ಮತ್ತೆ ಎರಡು ಗೋಲ್ಡ್ ಗುಂಡುಗಳನ್ನು ಕೊಟ್ಟು, ಮತ್ತೆ ಎರಡು ಕರ್ಮನೆ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ತುಂಬ ಜನನು ಕೇಳ್ತಾ ಇದ್ರಿ ಕೂಡ, ಬೆಳ್ಳಿಯಲ್ಲಿ ಮುಡಿ ಚೈನು ತೋರಿಸಿ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು ಬೆಳ್ಳಿಯ ಮೂಗಿನ ನತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂಬತ್ತು ಥರದ ಡಿಸೈನ್ ಇದೆ ನೋಡಿ. ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಗುತ್ತೆ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಕೂಡ ನೀವು ಆರ್ಡರ್ ಮಾಡ್ಬೋದು. ಇಲ್ಲವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಇದು ಬೆಳ್ಳಿಯ ಎರಡೆಳೆ ತುಳಸಿ ಹಾರ ನೋಡಿ. ನಾನು ಮೊದಲೇ ತೋರಿಸಿದ್ದೆ, ಅದರಲ್ಲಿ ಬರೀ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದರು. ಇದರಲ್ಲಿ ಮಲ್ಟಿ ಕಲರ್ ಮುತ್ತುಗಳಿದಾವೆ ನೋಡಿ. ಮೂರು ಥರದ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೂರು ಸ್ಟೆಪ್ಪಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಪದಕನೂ ಕೂಡ ನೋಡ್ಬೋದು, ಅದರಲ್ಲಿ ಕೂಡ ಮಲ್ಟಿ ಕಲರ್ ಮುತ್ತುಗಳನ್ನು ಮತ್ತು ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಬೆಳ್ಳಿಯ ನಾಲ್ಕೆಳೆ ಗುಂಡಿನ ಹಾರ ನೋಡಿ. ಸ್ಟಾರ್ಟಿಂಗಲ್ಲಿ ನಾಲ್ಕು ಲೇಯರಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ನಂತರ ಬ್ಯಾಕಲ್ಲಿ ನೋಡ್ಬೋದು, ತ್ರೀ ಸ್ಟೆಪ್ಪಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಪಿಕಾಕ್ ಡಿಸೈನಲ್ಲಿ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳಂತೂ ತುಂಬ ಮುದ್ದಾಗಿದ್ದಾವೆ ನೋಡಿ, ಜುಮ್ಕಾ ಸೂಪರ್ ಆಗಿದ್ದಾವೆ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, 7411656283. ನಿಮಗೆ ಕಳಿಸ್ಬಿಟ್ಟು ಅದರಲ್ಲಿ ಕೂಡ ಆರ್ಡರ್ ಮಾಡಿ. ಇದು ಶಾಪ್ ಅಡ್ರೆಸ್ ಬಂದುಬಿಟ್ಟು ಆ್ಯಂಟಿಕ್ಯೂ ಸಿಲ್ವರ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಬೆಳ್ಳಿಯ ನೆಕ್ ಚೈನು ನೋಡಿ, ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಈ ಡಿಸೈನ್ಗೆ ಲೋಟಸ್ ಡಿಸೈನ್ ಅಂತ ಕರೀತಾರೆ ನೋಡಿ. ಇವಾಗಂತೂ ತುಂಬ ಜನ ಮಾಡಿಸ್ತಾ ಇದ್ದಾರೆ. ಇದನ್ನು ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂತಂದರೂ 5ರಿಂದ 6 ತೊಲ ಬೇಕು ನೋಡಿ, ಅಷ್ಟೊಂದು ದಪ್ಪ ಇದೆ. ಅದ್ರ ಜೊತೆ ಇಲ್ಲಿ ಆಂಜನೇಯಂದು ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನೀವು ಬಾಯ್ಸ್ ಏನಾದರೂ ಹುಡುಕ್ತಾ ಇದ್ದರೆ ಬೆಳ್ಳಿಯ ಚೈನ್ಗಳಲ್ಲಿ ಇದು ತುಂಬ ಚೆನ್ನಾಗಿದೆ ನೋಡಿ, ಲೋಟಸ್ ಡಿಸೈನಲ್ಲಿ. ಇದು ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಇವು ಬೆಳ್ಳಿಯ ಮಾಂಗಲ್ಯ ಚೈನು ನೋಡಿ. ಇದರಲ್ಲಿ ಮೂರು ಡಿಸೈನ್ ಇದೆ. ಎರಡು ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ಇದ್ದರೆ ಒಂದು ಡಬ್ಬಲ್ ಎಳೆ ಮಾಂಗಲ್ಯ ಚೈನ್ ಇದೆ ನೋಡಿ. ಅದಕ್ಕೆ ಮಧ್ಯದಲ್ಲಿ ಡಿಸ್ಕೋ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ಬ್ಲ್ಯಾಕು, ಹಾಗೆ ಒಂದು ಸಿಂಗಲ್ ಆಗಿದೆ. ಇನ್ನೊಂದು ನೋಡ್ಬೋದು, ಅದರಲ್ಲಿ ಪೈಪ್ ಕೂಡ ಬಳಸಿದ್ದಾರೆ. ಇದರಲ್ಲಿ ಮೂರು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಾನು ಶಾಪ್ ಅವ್ರ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಆರ್ಡ್ರ್ ಮಾಡಿದ ಮೇಲೆ ನೀವು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ತಿಳ್ಕೊಳ್ಳಿ, ಹೇಗೆ ಯೂಸ್ ಮಾಡ್ಕೋಬೇಕು, ಎಷ್ಟು ವರ್ಷ ವ್ಯಾರಂಟಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತಿಳ್ಕೊಂಡು ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇದು ಕೂಡ 92.5 ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳಂತೂ ಹೆವಿ ಗ್ರ್ಯಾಂಡ್ ಆಗಿದೆ ನೋಡಿ, ಜುಮ್ಕಾ ಮಾತ್ರ.
ಮೇಲೆ ಕೊಟ್ಟಿರುವಂಥ ನೆಕ್ಲೆಸ್ ಕೂಡ ನೋಡ್ಬೋದು. ಮಧ್ಯದಲ್ಲಿ ಪದಕ ನೋಡ್ರಿ, ಏನು ಮಸ್ತಾಗಿದೆ. ಹಾಗೆ ಇಲ್ಲಿ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟು ಮಧ್ಯದಲ್ಲಿ ಒಂದೊಂದು ಚಕ್ರ ಕೂಡ ಕೊಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ಹೆವಿ ಕೊಟ್ಟಿದ್ದಾರೆ. ಇದು ಕೂಡ ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಆ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಂಡು ಆನ್ಲೈನಲ್ಲಿ ಕೂಡ ನೀವು ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ ನೋಡಿ. ಅಡ್ರೆಸ್ ಕೂಡ ಹೇಳ್ತೀನಿ. 4th block, 3rd stage, 6th main road, 1st cross, Basaveshwara Nagar, ಬೆಂಗಳೂರಲ್ಲಿರೋದು. ನಿಮ್ಗೇನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೋಗ್ಬೋದು. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದಿಷ್ಟು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.